ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಪಟಾಕಿ ಥರ ನೀನು ಪಟ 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 ಅಂತ ಸೌಂಡ್ ಮಾಡ್ತಿ.
Hi, hello, welcome to Siddu by YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮ ಫ್ಯಾಕ್ಟ್ರಿಲಿ ಪೂಜೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಬೆಳಗ್ಗೆ ಬೇಗ ಬಂದುಬಿಟ್ಟು ಫ್ಯಾಕ್ಟ್ರಿನೆಲ್ಲ ಕ್ಲೀನ್ ಮಾಡಿ, ಯಾರ್ಯಾರ ಮಿಷಿನ್ನ ಅವರೆಲ್ಲ ಒರೆಸ್ಕೊಂಡು ಮನೆಗೆ ಹೋಗಿ ಎಲ್ಲ ರೆಡಿ ಆಗಿಬಿಟ್ಟು ಇವಾಗ ಬಂದಿದ್ದೀವಿ. ಇನ್ನು ನಮ್ಮ ಬಾಸ್ ಬಂದಿಲ್ಲ. ಬಾಸ್ ಬಂದಾದ್ಮೇಲೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಬೇಕು. ಎಲ್ಲ ತಂದು ಹಂಗೆ ಇಟ್ಟವ್ರೆ. ಬಾಸ್ ಬಂದಾದ್ಮೇಲೆ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಇಲ್ಲಿಂದ ಆಮೇಲೆ ಹೊಸ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಪೂಜೆ ಮಾಡಬೇಕು. ಅಲ್ಲಿ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ನೋಡಿ, ನಾನು ಕೆಲಸ ಮಾಡೋ ಫ್ಯಾಕ್ಟ್ರಿ ಈ ಥರ ಇದೆ ನೋಡಿ. ಇದೆಲ್ಲ ಪೀಸು ನಾವು ಮಾಡಿ ಹಾಕೋದು. ಇವಾಗ ಪೂಜೆ ಇದೆ ಅಂತ ಎಲ್ಲನೂ ಪೀಸ್ನ ಮೂಟೆ ಕಟ್ಟಿ ಹಾಕಿದ್ದೀವಿ ನೋಡಿ. ಈ ಥರ ಎಲ್ಲ ಹಾಕ್ಬಿಟ್ಟಿದ್ದೀವಿ. ನನ್ನ ಮಿಷಿನ್ನ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಇದು ನನ್ನ ಮಿಷಿನು. ಇದೇ ನನ್ನ ಮಿಷಿನು. ನೋಡಿ, ನನ್ನ ಮಿಷಿನ್ ಈ ಥರ ಇದೆ. ಇಲ್ಲೇ ನಾನು ಕೆಲಸ ಮಾಡೋದು. ನನ್ನ ಫ್ಯಾಕ್ಟ್ರಿ ಹೇಗಿದೆ ಅಂತ ಎಲ್ಲರೂ ಒಂದ್ಸಾರಿ ಕಮೆಂಟ್ ಮಾಡಿಬಿಡಿ. ಇನ್ನೂ ಯಾರೂ ಬಂದಿಲ್ಲ. ಎಲ್ಲ ಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕು. ನಾನು ಮತ್ತು ನಮ್ಮ ಆಂಟಿದೀರಷ್ಟೇ ಬಂದಿದ್ದೀವಿ. ಪೂಜೆ ಸಾಮಾನೆಲ್ಲ ತಗೋ ಬಂದಿದ್ದಾರೆ. ಪೂಜೆ ಮಾಡೋದಷ್ಟೇ ಬಾಕಿ ಎಲ್ಲರೂ ಬಂದಮೇಲೆ. ಇವಾಗ ರಂಗೋಲಿ ಬೀಳಿಸ್ತಾರೆ. ಈ ರಂಗೋಲಿ ಒಳಗಡೆ ಇವಾಗ ಕಲರ್ ರಂಗೋಲಿ ತುಂಬಿದ್ರೆ ಆಯಿತು, ಮುಗೀತು ಅಲ್ವಾ ಅಕ್ಕ? ಸೌಮ್ಯ ಅಕ್ಕ, ಮಾತಾಡಿ ಮಾತಾಡಿ ಏನಾದರೂ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯ ಹೇಳು.
ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಆಂಟಿ, ನೀವು ಹೇಳಿ. ನಗ್ತಾರ ನಮ್ಮ ಆಂಟಿ. ಆಂಟಿ, ನೀವೇ ಹೇಳಿ. ಇನ್ನು ಯಾರು ಬಂದಿಲ್ಲ, ಅದಕ್ಕೆ ಸುಮ್ಮನೆ ಕುತ್ಕೊಂಡು ಏನು ಮಾಡೋಣ ಅಂತ ನಾವು ರಂಗೋಲಿ ಬೀಳಿಸ್ತಾ ಇದ್ದೀವಿ. ಇವ್ರು ನೋಡಿ, ಇವ್ರು ನಮ್ಮ ಮಾಸ್ಟ್ರು, ಇವ್ರು ನಮ್ಮ ಕಿಶೋರ್ ಮಾಸ್ಟ್ರು ತೋರಣ ಕಟ್ತವ್ರೆ. ಬಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ನಮ್ಮ ಬಾಸ್ ಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ರೆಡಿ, ಎಲ್ಲರೂ ಮಿಷಿನ್ಗಳಿಗೆ ಕುಂಕುಮ, ಅರ್ಶಿನ, ನಿಂಬೆಹಣ್ಣು, ಹೂವು ಅದೆಲ್ಲ ಚುಚ್ತಾವ್ ಅಲ್ಲ, ಇಕ್ತವ್ರೆ. ನಿಂಬೆಹಣ್ಣೆಲ್ಲ ಚುಚ್ತಾರೆ ಫೋಟೋಗೆ. ಅರ್ಶಿನ ಕುಂಕುಮ, ದೇವ್ರ ಫೋಟೋಗೆ ಅರ್ಶಿನ, ಕುಂಕುಮ, ಹೂವಿನ ಹಾರ ಅದೆಲ್ಲ ಹಾಕ್ತಾ ಇದ್ದಾರೆ. ಇವಾಗ ನಮ್ಮ ಬಾಸ್ ಬಂದಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತೀವಿ. ನಾವು ಇಷ್ಟೊತ್ತು ಕಷ್ಟಪಟ್ಟು ರಂಗೋಲಿ ಬೀಳಿಸಿದ್ರೆ ಮಳೆ ಬರ್ತೈತೆ, ನಮ್ಮ ರಂಗೋಲಿ ಎಲ್ಲ ಹಾಳಾಗಿ ಹೋಗ್ತೈತೆ ಅಂತ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಮಳೆ ಎಷ್ಟು ಜೋರಾಗಿ ಬರ್ತೈತೆ, ನಮ್ಮ ರಂಗೋಲಿ ಎಲ್ಲ ಹಾಳಾಗಿ ಹೋಗ್ತೈತೆ. ನೋಡಿ, ಎಲ್ಲ ರೆಡಿ ಆಗ್ಬಿಟ್ಟು ಬಂದಿದ್ದಾರೆ. ಇನ್ನೊಂದು ಸ್ವಲ್ಪ ಜನ ಬರಬೇಕು. ಅವ್ರು ಬಂದ್ಮೇಲೆ, ಬಾಸ್ ಇನ್ನೂ ಬಂದಿಲ್ಲ. 3 ಗಂಟೆಗೆ ಬರಕ್ ಹೇಳಿದ್ದಾರೆ. 5 ಗಂಟೆ ಆದ್ರೂ ಇನ್ನೂ ಬಂದೇ ಇಲ್ಲ ಬಾಸ್. ಅವ್ರು ಬಂದ್ಮೇಲೆ ಪೂಜೆ ಮಾಡೋದೊಂದೇ ಬಾಕಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೊಸ ಫ್ಯಾಕ್ಟ್ರಿಗೆ ಹೋಗಿ ಅಲ್ಲಿ ಪೂಜೆ ಮಾಡೋದಷ್ಟೇ. ಈಗ ನಮ್ಮ ಬಾಸ್ ಆಟೋ ಬುಕ್ ಮಾಡಿದ್ದಾರೆ. ಅದ್ರಲ್ಲಿ ಕುತ್ಕೊಂಡು ನಾವೆಲ್ಲ ಹೊಸ ಫ್ಯಾಕ್ಟ್ರಿಗೆ ಹೋಗ್ತಾ ಇದೀವಿ. ಇಲ್ಲೊಂದು ಸ್ವಲ್ಪ ಕತ್ಲಿದೆ, ನೈಟ್ ಬೇರೆ ಆಗಿದೆ. ಕಾಣಿಸ್ತಿದೆಯಲ್ಲ, ಅದು ಬಾಸ್ ಅವ್ರ ಮಗ. ಎಷ್ಟು ಮುದ್ದಾಗಿದೆ ಅಲ್ವಾ? ಅಲ್ಲಿದ್ದಾರೆ ನೋಡಿ ನಮ್ಮ ಬಾಸು ಮತ್ತು ಅವ್ರ ವೈಫು ಬಂದಿದ್ದಾರೆ. ಅಲ್ಲಿ ನಿಂತ್ಕೊಂಡಿದೆಯಲ್ಲ ಇನ್ನೊಂದು ಚಿಕ್ಕ ಪಾಪು, ಅದು ಅವ್ರ ಮಗಳು. ನೋಡಿ, ಕಾಣಿಸ್ತಿದ್ದಾರೆ ಅನ್ಕೋತಿದ್ದೀನಿ.
ಈಗ ನಮ್ಮ ಬಾಸ್ ಆಟೋ ಬುಕ್ ಮಾಡಿದ್ದಾರೆ, ಅದ್ರಲ್ಲಿ ಕುತ್ಕೊಂಡು ನಾವೆಲ್ಲ ಹೊಸ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ಸ್ವಲ್ಪ ಕತ್ಲಿದೆ, ನೈಟ್ ಬೇರೆ ಆಗಿದೆ. ಕಾಣಿಸ್ತಾ ಇದ್ದಾರಲ್ಲ ಇವರು ಬಾಸ್ ಅವರಪ್ಪ ಮತ್ತೆ ಅವರಮ್ಮ.
ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಗುರುದೇವ ಮಹಾದೇವ ಗುರುದೇವ ಸದಾ ಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭವರೋಗಿಣಾಂ ಹೃದಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಕೊಂಡವರೆಲ್ಲ ಇಲ್ಲೆಲ್ಲ ನಮ್ಮ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರು. ಇಷ್ಟು ಜನ ಇದ್ದಾರೆ ನೋಡಿ, ಎಲ್ಲ ಲೇಡೀಸು ಜಾಸ್ತಿ ಜನ ಇರೋದು. ಎಲ್ಲರೂ ಆಯ್ ಮಾಡಿ ಹಂಗೆ ದೀಪಾವಳಿ ಹಬ್ಬದ ಶುಭಾಶಯ ಹೇಳ್ಬಿಡಿ ಹಂಗೆ ಎಲ್ರಿಗೂ. ಜೋರಾಗಿ ಹೇಳಿ, ಕೇಳಿಸಲ್ಲ. ಜೋರಾಗಿ ಹೇಳಿ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ.
ಹೇಳಿ ಮೇಡಮ್, ಪೂಜೆ ಅದೆಲ್ಲ ಆಯ್ತಾ?
ಪೂಜೆ ಅದೆಲ್ಲ ಆಯ್ತು.
ಅಲ್ಲ, ಬೆಳಿಗ್ಗೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ಇವತ್ತು ದೀಪಾವಳಿ, ಮನೆಯಲ್ಲಿ ದೀಪ ಹಚ್ಚೋಣ, ನಾವು ದೀಪಾವಳಿ ಮಾಡೋಣ ಅಂತ ಈಗ ನೋಡಿದ್ರೆ ಇವಾಗ ಬಂದರು.
ಲೇಟ್ ಆಯಿತು ಪೂಜೆ ಮಾಡೋಕ್ಕೆ, ತುಂಬ ಲೇಟ್ ಆಯಿತು. ಕ್ಲೀನಿಂಗ್ ಅದೆಲ್ಲ ಇತ್ತಲ್ಲ, ಬೆಳಗ್ಗೆನೆ ಕ್ಲೀನಿಂಗ್ ಇಕ್ಕಿದ್ರು, ಸಾಯಂಕಾಲ ಪೂಜೆ ಇಕ್ಕಿದ್ರು, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು, ಸಾರಿ. ಮತ್ತು ಪೂಜೆ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಮಾವ ನನಗೆ ಮನೆಗೆ ಕರ್ಕೊಂಡು ಬಂದರು. ಆಮೇಲೆ ಪೂಜೆ ಅದೆಲ್ಲ ಮುಗಿದ್ಮೇಲೆ ಇದು ಕೊಟ್ಟಿದ್ದಾರೆ. ಇದು ಏನು ಅಂತ ಗೊತ್ತಿಲ್ಲ, ಓಪನ್ ಮಾಡಿ ನೋಡಬೇಕು. ಮೇಲ್ಗಡೆ ಈ ಥರ ಫೋಟೋ ಕೊಟ್ಟಿದ್ದಾರೆ. ಇದನ್ನ ನಾನು ನೋಡಿಲ್ಲ ಅಷ್ಟೊಂದು ಜಾಸ್ತಿ, ಇದನ್ನ ನಾನು ಯೂಸ್ ಮಾಡಲ್ಲ. ಫಸ್ಟ್ ಟೈಮ್.
ಏನು ಗೊತ್ತಾ? ನೀನು ಅಡುಗೆನೇ ಮಾಡವ, ಅಡುಗೆ ಮಾಡೋಕೆ ಇದೆಲ್ಲ ಯೂಸ್ ಆಗ್ತದ, ತಗಂತ ಕೊಟ್ಟು ಕಳ್ಸ್ಯಾರ.
ಹೌದು ಹೌದು, ಅದು ಕರೆ.
ಮತ್ತೆ?
ಇದನ್ನ ಓಪನ್ ಮಾಡಮ್. ಇದು ಕೊಟ್ಟಾರ ಸ್ವೀಟ್ ಬಾಕ್ಸ್, ಇದು ತೆಳಗಿರ್ತೀನಿ. ಮಂಡಕ್ಕಿ ಕೊಟ್ಟಾರ, ಚೌಚೌ ಕೊಟ್ಟಾರ, ಮತ್ತೆ ಸ್ವೀಟ್ ಬಾಕ್ಸ್ ಕೊಟ್ಟಾರ. ಸ್ವೀಟ್ ಬಾಕ್ಸು, ಅರ್ಶಿನ ಕುಂಕುಮ ಎಲ್ಲ.
ಆಯ್ತು ಇಡು, ಎಲ್ಲ ಇಡು. ನಾವು ದೀಪಾವಳಿ ಮಾಡಮು, ದೀಪ ಹಚ್ಚಮು.
ಇದು ಓಪನ್ ಮಾಡಿ ಸರ್ ನೋಡಮ್ಮ.
ಆಯ್ತು, ಓಪನ್ ಮಾಡು, ಅದನ್ನು ಓಪನ್. ಆಯ್ತು ಬಿಡು.
ಇದು ಓಪನ್ ಮಾಡ್ಬಿಟ್ಟು.
ಅದು ಓಪನ್ ಮಾಡ್ತಾಳಂತೆ.
ಇದು ಹೆಂಗ್ ಓಪನ್ ಮಾಡ್ಬೇಕು?
ಆಯ್ತು, ಇಲ್ಲಿ ಚಿತ್ರ ನೋಡಿದ್ರೆ ಗೊತ್ತಾಗ್ತದೆ. ಈ ಚಿತ್ರ ಅಷ್ಟೇ ತೋರ್ಸು.
ಓಪನ್ ಮಾಡಿ ನೋಡ್ಬೇಕು, ನಂಗೆ ಅದು ಒಳಗೆ ಹೆಂಗದಂತಾನೆ ಗೊತ್ತಿಲ್ಲ.
ಇಲ್ಲ ನೋಡ.
ಇಲ್ಲ.
ದೀಪಾವಳಿ ಮಾಡಮ್ಮ ಅಂದ್ರೆ ಇದು ಯಾವ್ದೋ ಅಡುಗೆ ಮಾಡೋದು ಕೊಟ್ಟಾರ, ಅದನ್ನು ಓಪನ್ ಮಾಡ್ಕೊಂಡು ಕುಂತಾಳ.
ಇವತ್ತು ಓಪನ್ ಆಗ್ತದ.
ಅದಕ್ಕೆ ಅದು ಬಿಟ್ಟು ಆ ಕಡೆ ಬರವಲ್ದು. ಇಲ್ಲೆಲ್ಲ ಸಿಗಾಕಿರಂದಪ್ಪ.
ಮತ್ತು ಅದೇ ಹೇಳಿದ್ ನಾನು.
ಇದು ಲಾಕ್ ಮಾಡಾರ, ಸುಮ್ಮನೆ ತೆಗೆದು ಕಿತ್ತಿದೆ. ಅಯ್ಯ, ಕಡಾಯಿ.
ಮತ್ತು ನಾನು ಹೇಳಿದ್ದೆ ಇಷ್ಟ ಅದೇ.
ಕಡಾಯಿ ಅದ, ಇದು ಕಟ್ಟಿಗೆ ಚಮಚಿ ಕೊಟ್ಟಾರ ನೋಡ್ರಿ. ಕಡಾಯಿ ಎಷ್ಟು ಹೆಂಗ ಈ ಥರದಾಗ ನಾನು ಇದನ್ನೇ ಇದೇ ಫಸ್ಟ್ ಟೈಮ್ ಈ ಥರದಾಗ ಅಡುಗೆ ಮಾಡ್ತೀನಿ.
ಸರಿ, ನೆಕ್ಸ್ಟ್ ಅಡುಗೆ ಮಾಡಿದಾಗ ತೋರ್ಸಕತ್ತಂತ. ಇವಾಗ ಸದ್ಯಕ್ಕೆ ದೀಪಾವಳಿ ಮಾಡೋಣ ಬರ್ರಿ. ಹಾಗೆ ನೋಡ್ರಿ, ಇವಾಗ ದೀಪ ಹಚ್ಚಕತ್ತಾಳ. ಚಲೋ.
ನಾಳೆ ಜಲ್ದಿ ಹಚ್ತೀನಿ ಬಿಡು.
ಹಾಂ.
ಗಾಳಿ ಬೀಸ್ಲಕ್ ಕುಂತದ, ಆದ್ರೂ ಬಿ ಹಚ್ಲಕ್ ಕುಂತೀನಿ. ಆರ್ದ್ರ ಆರ್ದಂಗ ಮತ್ತೆ ಹಚ್ಚೋದು.
ಆರಲ್ತ, ಚಲೋ ಹಚ್ಚ.
ಪಟಾಕಿ ಅಡಿಯಮ್ಮ.
ಪಟಾಕಿ ಬೇಡ.
ಮತ್ತೆ ಇದು ಗಿಡ.
ಇದು ಸುರ್ಸುರ್ ಬತ್ತಿ ಹಚ್ತೆ.
ಹಾ, ಸುರ್ಸುರ್ ಬತ್ತಿ ಗಿಡ ಹಚ್ತೀನಿ.
ಇರು ಇರು, ಸುರ್ಸುರ್ ಬತ್ತಿ ಕೊಡ್ತೀನಿ ಇರು. ತಗೋ.
ಇದು?
ಯಾವ್ದು?
ಇದು ಗಿಡ.
ಗಿಡ.
ಇಲ್ಲಿ ಇಟ್ಲೆ?
ಏನು ಅಲ್ಲಿಡುತ್ತೆ?
ಹಾ, ಇಲ್ಲಿ ಇಡ್ತೀನಿ.
ಹಾಂ, ಹಚ್ಚ ಹಚ್ಚ.
ಇದು.
ಮನೆಗೆ ಬೆಳಗ್ಬೇಕು ನೋಡು ಚಲೋತ್ನಾಗ.
ಆಯ್ತು.
ಓ, ಸುರ್ಸುರು ಬತ್ತಿ ಹಚ್ಚಿ ಬೆಳಗಾಕತ್ತಳ ಭಾಗ್ಯ.
ಇದಕ್ಕೆ ಹಚ್ಲೆ?
ಹಾಂ, ಹಚ್ಚಂಗೆ. ಅಯ್ಯ, ಹೊಡ ಹೊಡ ಹೊಡ. ಅಯ್ಯ. ಓ, Happy Diwali. ಅಲ್ಲಿ ಒಳಗೆ ನೋಡು, ಹಚ್ಚಿ ಹಚ್ಚಿ ಅಲ್ಲಿ ಒಳಗೆ ಹೇಳ್ರಿ.
ಪಟಾಕಿ ಎಲ್ಲ ಬಿದ್ದೋದು.
ಇರ್ಲಿ, ಬಾ ಬಾ ಬಾ.
ತಗೊಬರ್ತೀನಿ.
ಬಾ ಬಾ.
ಆರಾಯ್ತು.
ಹಿಡ್ಕ, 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 ಹಿಡ್ಕ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಹಾ, ನಿಮ್ಗೆ ಹಬ್ಬದ ಶುಭಾಶಯಗಳು.
ನಿಮಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಸಿಹಿ ತಿನ್ನಿ, ಖುಷಿಯಾಗಿರಿ. ದೀಪ ಹಚ್ಚಿ ನಿಮ್ಮ ಮನೇಲೂ ಬೆಳಕು ಆಗಲಿ.
ಪಟಾಕಿ ಹಚ್ಚಿ.
ಎಲ್ಲರೂ ಖುಷಿ ಖುಷಿಯಾಗಿರಿ. ದೇವರು ನಿಮಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತೀವಿ. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಮತ್ತೊಂದ್ಸರಿ ದೀಪಾವಳಿ ಹಬ್ಬದ ಶುಭಾಶಯಗಳು.
ಇನ್ನೊಂದೇನಪ್ಪ ಅಂದ್ರೆ, ದೀಪಾವಳಿಗೆ ನಿಮ್ಮ ಮನೇಲಿ ಬೆಳಕು ಹಚ್ಚಿರಿ, ನಿಮ್ಮ ಮನೆ ಬೆಳಕಾಗುತ್ತೆ. ಆದಷ್ಟು ಬೇರೆಯವ್ರ ಮನೆಗೆ ಬೆಂಕಿ ಹಚ್ಚೋದು ನೋಡಕ್ಕೆ ಹೋಗ್ಬೇಡ್ರಿ, ಅದರಿಂದ ಕೆಟ್ಟದಾಗುತ್ತೆ. ಕರ್ಮ ಯಾರಿಗೂ ಬಿಡೋದಿಲ್ಲ ಅಂತದೆ. ನಾ ಹೇಳಿದ ಅರ್ಥ ಆಗಿದೆ ಅನ್ಕೊಂತೀನಿ, ಅರ್ಥ ಆಗಿರುತ್ತೆ. ಇನ್ನೊಂದು ಸಲ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬರೀ ಪಟಾಕಿ ಹಚ್ಚೋಣ. ಬರೀ ಕೈಯಾಗ ಪಟಾಕಿ ಹಿಡ್ಕೊಂಡು ಹಚ್ಚಕತ್ತಾಳ.
ಇವಾಗ ನೋಡ್ರಿ, ಪಟಾಕಿ ಹಚ್ತೀನಿ.
ಏ, ಹಚ್ಚ್ರಿ.
ಹಚ್ಚಕ್ ಬರಲ್ಲ ಆದ್ರೂ ಹಚ್ಚಕ್.
ಹಚ್ಚ ಹಚ್ಚ. ಅಬ್ಬ ಅಬ್ಬ ಅಬ್ಬ.
ಮ್ಯಾಕ್ ಹೋಗಡ್ಬೇಕು ನೋಡ, ಮತ್ತೆ ನನಗೆ ಮಕ್ಕಟ್ಟಿದೈತೀನಿ. ಏ, Happy Diwali.
Happy Diwali. ನೀವ್ ಹೊಡಿತಿ?
ಪರವಾಗಿಲ್ಲ, ಪಟಾಕಿ ಥರ ನೀನು ಪಟ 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 ಅಂತ ಸೌಂಡ್ ಮಾಡ್ತಿ.
ಇನ್ನೊಂದು, ಇನ್ನೊಂದು.
ಅಚ್ಚ ಅಚ್ಚ ಅಚ್ಚ, ಜಲ್ದಿ ಹಚ್ಚ. ಮ್ಯಾಕ್ ಹೋಗಡ್ಬೇಕು. ಈ ಕಡೆ ತಿರುಗಿ, ನೀ ಕೈ ಹಿಡ್ಕೊಂಡಿದ್ದೇನು ಕಾಣಲ್ಲ ಆಗ್ಯದ. ಹಾಂ, ಏಯ್, ಪರವಾಗಿಲ್ಲ, ಬೆಂಕಿ ಹಚ್ಚ, ಪಟಾಕಿ ಹಚ್ಚಿದ್ರು ಬರ್ರ.
ಪಟಾಕಿ ತಗೊಂಬರ್ರಿ, ಪಟಾಕಿ ತಗೊಂಬರ್ರಿ, ಹಂಗೆ ಬಂದ್ರ.
ಎಲ್ಲಿ ಇಲ್ಲಿ ಹುಡುಗರೆಲ್ಲ ಬರ್ತಾರ. ಬರ್ರ ಬರ್ರ. ಹ್ಯಾಪಿ ದಿವಾಲಿ ಕಣ್ರ ನಿಮಗೆಲ್ಲ, ಹ್ಯಾಪಿ ದಿವಾಲಿ. ಹಾಂ, ಹ್ಯಾಪಿ ದಿವಾಲಿ.
Diwali.
Happy Diwali. ಏಯ್, ಅಲ್ಲಿ ಮೇಲೆ ಅಂಕಲ್ ಅವ್ರು ಕಣ, ಮೇಲೆ ಅಂಕಲ್ ಅವ್ರೆ. ಅವ್ರ ತಲೆ ಮೇಲೆ ಬಿಸಾಕ್ಬಿಟ್ಟಿದ್ಯಾ ಮತ್ತೆ?
ಪಟಾಕಿ ಇದೆಯಾ?
ಇಲ್ಲ ಅಕ್ಕ, ಸುರ್ಸುರ್ ಬರ್ತೈತ್ ನೋಡಿ, ತಗೊಳಕ್ಕ.
ಅಲ್ಲ ಐತೆ ಸುರ್ ಸುರ್. ನೀನ ನಾನು ಪಂಚ ಒಳಗಡೆ ಬಿಡ್ತಾ ಇದೆಯಲ್ಲ.
ಅಣ್ಣನ್ ಪಂಚೆ ಎಗ್ರೋಗ್ಲಿ ಅಂತನಾ?
ಎಲ್ಲಿ ಮತ್ತೊಬ್ರು ಬಂದ್ರು.
ಬರ್ತಾ ಇರ್ತೀವಿ ಹಂಗೆ.
ಹಾ, ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಸುರ್ಸುರ್ ಬತ್ತಿ ಹಚ್ಬಿಟ್ಟ ಅವನು, ಆರೋಗ್ಬಿಡ್ತಾ ಅಲ್ಲಿ ನೋಡಿ ಸ್ಕೈ.
ಅಕ್ಕ ನೋಡ್ರಿ, ಎಷ್ಟೋರ್ ಮಸ್ತಾಗಿ ಎಷ್ಟೋರ್ ಆದ್ರೆ.
ಮತ್ತೊಂದ್ಸಲ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ
ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಸುರ್ಸುರ್ ಬತ್ತಿ ಹತ್ತುತ್ತೆ ನಾನು ಅದು. ನೋಡು.
ಹಾ, ಹತ್ಕೊತು ಬಾ. ಆ ಕಡೆ ಹೋಗ್ಬೇಡ, ಬಾ, ಈ ಕಡೆ ಬರ, ಈ ಕಡೆ ಬರ. Happy Diwali.
Happy Diwali ನೋಡಿ ಫ್ರೆಂಡ್ಸ್.
ಎಲ್ಲ ಹಾಕ್ತೀಯ ಅದನ್ನ?
ಇಲ್ಲೇ ಹಾಕ್ಬಿಡ್ತೀನಿ, ತಿರುಗುತ್ತೆ.
ಅಲ್ಲಿ ತಿರ್ಗಲ್ಲ, ಮಣ್ಣಾದದು.
ಅಲ್ಲಿ.
ಹಾ, ಅಲ್ಲಿ.
ಬೆಂಕಿ ಪಟ್ಟಣ ಕೊಡ್ರಿ ಯಾರಾದ್ರು. ಊದಿನ ಕಡೆ ಹಚ್ಚಲ್ಲ, ಊದಿನ ಕಡೆ ಹಚ್ಚಲ್ಲ.
ಅಲ್ಲಿ ಬೇಡ, ಅಲ್ಲಿಕ್ಕು, ಇಲ್ಲಿಕ್ಕು.
ಮತ್ತೊಂದು ಸಲ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕತ ಶುಭಾಶಯಗಳು. ಮನೇಲಿ ಪಟಾಕಿ ಹಚ್ಚೋ ಚಿಕ್ಕ ಹುಡುಗರಿಗೆ ಮತ್ತು ಚಿಕ್ಕ ಮಕ್ಕಳು ಎಲ್ಲ ಪಟಾಕಿ ಹಚ್ಚೋರು ಸ್ವಲ್ಪ ಹುಷಾರಾಗಿ ಹಚ್ಚ್ರಿ. ಗೊತ್ತು, ಪಟಾಕಿ ಎಷ್ಟು ಹುಷಾರಾಗಿ ಹಚ್ತೀರಿ ಅಷ್ಟು ಒಳ್ಳೆಯದು ಚಿಕ್ಕ ಮಕ್ಕಳು.
ಪಟಾಕಿ ಅದು ಹಚ್ಚೋ ಟೈಮಲ್ಲಿ ಕೈ ಕಾಲಿಗೆಲ್ಲ ಸಿಡಿತಾ ಇರುತ್ತೆ, ಅದು ಸ್ವಲ್ಪ ಹುಷಾರಾಗಿ.
ಹಂಗೆ ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಒಂದು ರಿಕ್ವೆಸ್ಟು, ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳದೆಲ್ಲ ಇರ್ತಾರೆ ಮತ್ತು ಪಟಾಕಿ ಅದೆಲ್ಲ ಹಚ್ಚೋರು ತುಂಬ ಹುಷಾರಾಗಿ ಹಚ್ಚಿರಿ. ಪಟಾಕಿಯಲ್ಲಿ ಒಳ್ಳೇದು ಇದೆ, ಕೆಟ್ಟದಿದೆ. ನ್ಯೂಸ್ ಚಾನಲ್ಗಳೆಲ್ಲ ನೋಡ್ತಿರ್ತೀರಿ, ಪಟಾಕಿಯಿಂದ ಯಾರ್ಯಾರಿಗೆ ಎಲ್ಲೆಲ್ಲಿ ಏನೇನಾಗಿರುತ್ತೆ ಅಂತ ತೋರಿಸ್ತಾರೆ. ಸೊ ಹಂಗಾಗ್ಬಿಟ್ಟು ಯಾರ್ಯಾರು ಪಟಾಕಿ ದೀಪಾವಳಿ ಅದೆಲ್ಲ ಮಾಡ್ತಾ ಇದ್ದೀರಾ, ಅವರು ಹುಷಾರಾಗಿ ಮಾಡಿ. ಆದಷ್ಟು ಚಿಕ್ಕ ಚಿಕ್ಕ ಪಟಾಕಿಗಳನ್ನ ಹಚ್ಚಿರಿ, ದೀಪ ಹಚ್ಚಿರಿ, ಸುರ್ಸುರು ಬತ್ತಿ ಹಚ್ಚಿರಿ, ಚೋಟ ಹಚ್ಚಿರಿ, ಅಷ್ಟೇ ಸಾಕು. ಮರ ಈ ಥರದ್ದು ಹಚ್ಚಿರಿ. ದೊಡ್ಡ ದೊಡ್ಡದೇನು ನನ್ನ ಪ್ರಕಾರ ಬೇಡ ಅನ್ಕೊಂತೀನಿ. ಅದರಿಂದ ಪರಿಸರನೂ ನಾಶ ಆಗುತ್ತೆ ಮತ್ತು ಈ ಕಡೆ ಜೀವಕ್ಕೂ ಹಾನಿಕರ ಇರುತ್ತೆ. ಇಲ್ಲಿ ಹಬ್ಬ ನೋಡ್ಕೊಂಡು ಮಾಡಿರಿ. ಮತ್ತೊಂದು ಸಲ ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇದೇ ಥರ ವಿಡಿಯೋಗಳು ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು
ನೋಡಿ ಅಂತ ಕೇಳ್ಕೊತಾ
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.